ಏನವ ಸಿರಿ, ಎಲ್ಲಿಗೆ ಬರಬೇಕು? ಎಲ್ಲಿಗೆ? ಬಾ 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 ಅಂತ ಕರೀತಾ ಇದೆಯಲ್ಲ, ಎಲ್ಲಿಗೆ ಬರಬೇಕು? ನಡಿ ಹೋಗೋಣ. ಹ್ಞೂ ನಡಿ. ಹ್ಞೂ ಆಯಿತು ಬಾ. ಹ್ಞೂ ಬಾ. ಹ್ಞೂ ಆಯಿತು ಬಾ. ಹ್ಞೂ ಬಾ. ಹ್ಞೂ ಬಾ ಬಾ, ಎದ್ದೇಳು. ಹ್ಞೂ ಎಲ್ಲಿಗೆ ಕರಿತಿದೀಯಾ? ಎಲ್ಲಿಗೆ? ನಡಿ ಹೋಗೋಣ ಬಾ. ಹ್ಞೂ ಆಯಿತು ಬಾ, ನಡಿ ಹೋಗೋಣ. ಅಪ್ಪಾ. ಹಾಂ ನೋಡಿ ಎಲ್ಲಿಗೋ ಕಣೆ, ಬಟ್ಟೆ ಹಿಡ್ಕೊಂಡು ಎಳೀತಾ ಇದ್ದಾಳೆ, ಹೋಗ್ಬೇಕಂತ ಅವಳ ಜೊತೆನಲ್ಲಿ. ಎಲ್ಲಿಗವಾ? ಹ್ಞೂ ಬಾ, ಆಯಿತು ಬಾ ಬಾ ಹೋಗೋಣ ಬಾ. ಆಯಿತು. ಹಾಂ ನಡಿ ಬಾ. ಹಾಂ ಬಾ ಬಾ, ಆಯಿತು ಬರ್ತಿದ್ದೀನಿ ಬಾ. ಹ್ಞೂ ಬಾ ಹೋಗೋಣ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to PaaruSiri Kutumba. ಬನ್ನಿ, ಇವತ್ತು ನಮ್ಮ ಮನೆಗೊಂದು ಮನೆ ಕ್ಲೀನ್ ಮಾಡೋ ಅಂತ ರೋಬೋಟ್ನ ತೊಗೊಂಡು ಬಂದಿದ್ದೀನಿ. ಆ ರೋಬೋಟ್ ಯಾವುದು ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ, ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದೆ ಅಂತೇಳಿ. ಬನ್ನಿ ಹೋಗೋಣ. ಇದೇ ಈ ರೂಮ್ ಅಷ್ಟೇ ಇದುವರೆಗೂ ಕ್ಲೀನ್ ಮಾಡಿರೋದು ಆ ರೋಬೋಟು. ಬೇರೆ ಇನ್ನೂ ಯಾವಾಗಲೂ ಕ್ಲೀನ್ ಮಾಡಿಲ್ಲ, ಹಾಗಾಗಿ ಈ ರೂಮ್ ಅಷ್ಟೇ ಕ್ಲೀನ್ ಮಾಡಿದೆ. ಬನ್ನಿ, ಮಾರ್ನಿಂಗು ಎಲ್ಲ ನಮ್ಮ ಮನೆಗೆ ಕೆಲಸದವರಿದ್ದಾರೆ ಒಬ್ಬರು, ಹೇಳಿದ್ದೀನಲ್ಲ ನಿಮಗೆ, ಅವರೆಲ್ಲ ಬಂದು ಕಸ ಗುಡಿಸಿ ಎಲ್ಲ ಒರೆಸಿ ಗುಡಿಸಿ ಕ್ಲೀನ್ ಮಾಡಿ ಹೋಗಿದ್ದಾರೆ. ಒರೆಸಿ ಗುಡಿಸಿ ಕ್ಲೀನ್ ಮಾಡೋದ್ಮೇಲೆ ಅದ್ರೂ ಕೂಡ ನಮ್ಮ ರೋಬೋಟು ಬಂದು ಎಲ್ಲ ಕಸನೂ ನೋಡಿ ಈ ರೀತಿ ತೆಗೆದಿದೆ. ಅವರು ಬೆಳಗ್ಗೆ ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿ ಹೋಗಿರೋದು. ಕ್ಲೀನ್ ಮಾಡಿ ಹೋಗಿದ್ಮೇಲೆ ಇದ್ರ ಕೆಳಗಡೆ ಇರೋದೆಲ್ಲ ತೆಗ್ದಿರೋದು. ಮತ್ತು ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆ ಇನ್ನೂ ಎಲ್ಲ ಒರೆಸಿ ಗುಡಿಸಿ ಹೋಗಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಲೀನ್ ಮಾಡಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿರೋದನ್ನೆಲ್ಲ ನಮ್ಮ ಮನೇಲಿರುವಂಥ ರೋಬೋಟು ಕಂಪ್ಲೀಟಾಗಿ ನೋಡಿ ನೋಡಿ ನಮ್ಮ ರೋಬೋಟು ತೆಗ್ದಿರೋವಂಥ ಕಸ ಇದೆಲ್ಲ ಅಷ್ಟು ಚೆನ್ನಾಗಿ ನಮ್ಮ ಮನೇಲಿರೋ ರೋಬೋಟು ಕೆಲಸ ಮಾಡುತ್ತೆ. ಈ ರೋಬೋಟು ಯಾವುದು ಅಂತ ಅಂದರೆ ನಮ್ಮ ಪಾರು ಕೊಟ್ಟಿರುವಂಥ ರೋಬೋಟ್ ಇದು. ನಮ್ಮ ಪಾರು ಕೊಟ್ಟಿರುವಂಥ ರೋಬೋಟ್ ಇದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಲ್ಲ, ಕಾಣಿಸ್ತಾ ಇದೆ ಅಲ್ಲ ನಿಮಗೇನೆ? ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಇರಿ, ಇನ್ನೂ ಸ್ವಲ್ಪ ಕ್ಲೀನಾಗಿ ತೋರಿಸ್ತೀನಿ ನಿಮಗೆ. ಈಗ ನೋಡಿ ಸ್ವಲ್ಪ ಕತ್ಲು ಕತ್ಲು ಅನಿಸ್ತಾ ಇದೆ, ಹಾಗಾಗಿ ಈಗ ನೋಡಿ ಕಾಣಿಸ್ತಾ ಇದೆಯಾ?
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಯಾರಿಗಾದರೂ ಈ ರೋಬೋಟ್ ಬೇಕಂದರೆ ಹೇಳಿ, ಕಳಿಸ್ಕೊಡ್ತೀನಿ. ನಿಮ್ಮನೇಲೂ ಯಾರಾದರೂ ಈ ರೀತಿಯಾಗಿ ಕೆಲಸ ಮಾಡಿದರೆ ನಮ್ಮ ಮನೇಲಿ ಒಂದು ರೋಬೋಟ್ ಇದೆ, ಖಂಡಿತ ಕಳಿಸ್ಕೊಡ್ತೀನಿ. ಆ ರೋಬೋಟ್ ಕೈಲಿ ಕೆಲಸ ಮಾಡಿಸ್ಕೊಳ್ಳಿ. ನೋಡಿ ನೋಡಿ, ಆದರೆ ಕ್ಯೂಟ್ ಕ್ಯೂಟ್ ರೋಬೋಟ್ ಗೊತ್ತಾ, ಬೆಲೆ ಕಟ್ಟಕ್ಕಾಗದೇ ಇರುವಂಥ ರೋಬೋಟ್ ಇದು ನಮ್ಮ ಮನೆಯಲ್ಲಿರೋದು ನೋಡಿ.